DK Shivakumar ಬಣನೋ ಸಿದ್ದರಾಮಯ್ಯನವರ ಬಣನೋ ಲಕ್ಷ್ಮೀ ಹೆಬ್ಬಾಳ್ಕರು? ಯಾರಿಗಾರು ಸಂಶಯಗಳಿದಾವ? ಯಾರಿಗಾರು ಸಂಶಯಗಳಿದಾವ? ಲಕ್ಷ್ಮೀ ಹೆಬ್ಬಾಳ್ಕರ್ ಹಿಂಗಂದ್ರು. ಇವತ್ತೊಂದು ಪ್ಯೂರ್ ಅದನ್ನು ಎಡವಟ್ಟು ಅಂತಾನೆ ಅನ್ಕೊಂಡು ಹೇಳ್ತೀನಿ ನಾನು. DK Shivakumar ಅವರು ನಿನ್ನೆ ಹೈದರಾಬಾದ್ನಲ್ಲಿದ್ದರು, ಸದನಕ್ಕೆ ಬಂದಿರಲಿಲ್ಲ. ಇವತ್ತು ಬಂದರು, ಬೆಳಗಾವಿಗೆ ಬಂದರು. ಸಾಂಬ್ರಾ ಏರ್ಪೋರ್ಟ್ನಲ್ಲಿ ಅವರನ್ನು ಬೊಕ್ಕೆ ಕೊಟ್ಟು ಸ್ವಾಗತಿಸಿದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹೋದರ ವಿಧಾನ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ ಅವರು. ಅದರದ್ದು ಫೋಟೋ ತೆಗೆಸ್ಕೋತಾರಲ್ಲ, ಫೋಟೋ ತೆಗೆಸ್ಕೊಂಡು ಅವ್ರವ್ರ ಸೋಷಿಯಲ್ ಮೀಡಿಯಾಗೆ ಅವ್ರು ಅಪ್ಲೋಡ್ ಮಾಡ್ಕೋತಾರೆ. ಆ ಅಪ್ಲೋಡ್ ಮಾಡಿದಾಗ ಉಪಮುಖ್ಯಮಂತ್ರಿ DK ಶಿವಕುಮಾರರನ್ನು ಸ್ವಾಗತಿಸಲಾಯಿತು ಅಂತ ಬರೆಯೋದು ಬಿಟ್ಟು ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ DK Shivakumar ಅವರನ್ನು ಬರಮಾಡಿಕೊಳ್ಳಲಾಯಿತು ಅಂತ ಬರೆದ್ಬಿಟ್ರು ಅವರು. ಉಪಮುಖ್ಯಮಂತ್ರಿ ಅಂತ ಬರೀಲಿಲ್ಲ, ಮುಖ್ಯಮಂತ್ರಿ ಅಂತ ಬರೆದ್ರು. ಅದನ್ನು ಸ್ವತಃ ಚನ್ನರಾಜ ಹಟ್ಟಿಹೊಳಿಯವರೇ ತಮ್ಮ ಕೈಯಾರ ತಮ್ಮದೇ ಮೊಬೈಲ್ನಲ್ಲಿ ಟೈಪ್ ಮಾಡಿ ಪೋಸ್ಟ್ ಮಾಡಿದ್ರು ಅಂತ ನಾನೇನು ಹೇಳ್ತಾ ಇಲ್ಲ. ಈ ದೊಡ್ಡ ದೊಡ್ಡ ಮಂದಿಗೆ ಅವ್ರವ್ರದ್ದು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡೋದಕ್ಕೊಂದು ಟೀಮ್ ಇರುತ್ತೆ. ಆ ಟೀಮ್ನವ್ರು ಯಾರೋ ಹಾಕಿದ್ರು, ಉದ್ದೇಶಪೂರ್ವಕವಾಗಿ ಹಾಕಿದ್ರು, ಅಥವಾ ಅವ್ರು ಹೇಳ್ತಾರೆ ನಿದ್ದೆಗಣ್ಣಲ್ಲಿ ಹಾಕಿದ್ದಾರೆ ಅಂತ, ನಿದ್ದೆಗಣ್ಣಲ್ಲಿ ಹಾಕಿದ್ರು, ತಗೊಂಡು ಏನಾಗಬೇಕಾಗಿದೆ. ಆ ನಂತರ ಮುಖ್ಯಮಂತ್ರಿ ಅಂತಿದ್ದದ್ದನ್ನು ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ DK Shivakumar ಅವರನ್ನು ಸಾಂಬ್ರಾ ವಿಮಾನ ನಿಲ್ದಾಣದಲ್ಲಿ ಸ್ವಾಗತಿಸಲಾಯಿತು ಅಂತ ಬದಲಾವಣೆ ಮಾಡಿದ್ರು. ಅದರ ಬಗ್ಗೆ ಪ್ರಶ್ನೆ ಎರಡು ಕಡೆ ನಮ್ಮ ರಿಪೋರ್ಟರ್ ವಿದ್ಯಾ ಕೇಳ್ತಾರೆ. ಅದರಲ್ಲಿ ಒಂದು ಕಡೆ ಅಂದರೆ ಕಣ್ತಪ್ಪಿನಿಂದ ಆಯಿತು ಅದು ಇದೆಲ್ಲ ಹೇಳ್ತಾರೆ, ತಕ್ಷಣ ಅದನ್ನು ಸರಿಪಡಿಸಿದ್ದೀವಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮುಖ್ಯಮಂತ್ರಿ DK Shivakumar ಅಂತಿದ್ದನ್ನು ತಕ್ಷಣ ಸರಿಪಡಿಸಿದ್ದೀವಿ ಅಂತಾರೆ. ನಮ್ಮ ರಿಪೋರ್ಟರ್ ಕೇಳೋದು, ನಿಮ್ಮ ಆಸೆನೂ ಅದೇ ಅಲ್ವಾ ಅಂತಂದ್ರು. ಅದು ಎಕ್ಸಾಕ್ಟಾಗಿ ವರ್ಡ್ಸ್ ಇಲ್ಲ, ಬಟ್ ಅವ್ರು ಹೇಳಿರೋದು ಕರೆಕ್ಟ್. ನಾನು ಮತ್ತೆ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡೆ ಅದನ್ನು. ನಿಮ್ಮ ಆಸೆನೂ ಅದೇ ಅಲ್ವಾ ಅಂತ ಕೇಳಿದ್ದು ನಮ್ಮ ರಿಪೋರ್ಟರ್. ಅಂದರೆ DK Shivakumar ಅವರು CM ಆಗಬೇಕು ಅನ್ನೋದೇ ನಿಮ್ಮ ಆಸೆ ಅಲ್ವಾ ಅಂತ ಕೇಳಿದ್ರೆ, ನಮ್ಮದೊಂದೇ ಅಲ್ಲ, ರಾಜ್ಯದ ಜನತೆಯ ಆಸೆ ಅದು ಅಂದರು ಚನ್ನರಾಜ್ ಹಟ್ಟಿಹೊಳಿ ಅವರು. ಇದು ಟೈಪಿಂಗ್ ಎರರು ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮತ್ತೊಮ್ಮೆ ಒತ್ತಿ ಹೇಳಿದರು. ಕೇಳಿಸ್ಕೊಳ್ಳಿ, ಅಕ್ಕ ತಮ್ಮ ಮಾತಾಡಿದ್ದಿಬ್ರು.
ಉಪಮುಖ್ಯಮಂತ್ರಿಗಳು ಅನ್ನೋದು ಬಳಸೋದು ಬಿಟ್ಟು
ಈಗಾಗಲೇ ಮೇಡಮ್ ನಾನು ಅದಕ್ಕೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದೀನಿ. ಅದು ನಾವು ಟೈಪ್ ಮಾಡಿ ಹಾಕೋ ಪೋಸ್ಟ್ ಇರಲ್ಲ, ಹ್ಯಾಂಡ್ಲರ್ ಹಾಕಿರ್ತಾರೆ. ಏನೋ ಬೆಳಗ್ಗೆ ಎದ್ದು ನಿದ್ಗಣ್ಣಾಗ ಅವ್ನು ಬರ್ದಿರ್ಬೇಕು. ಅದನ್ನ ಈಗ ಆಲ್ರೆಡಿ ನಾವು ಬದಲಿ ಮಾಡಿದ್ದೀವಿ. ಆ ಟೈಪಿಂಗ್ ಎರರ್ನ ಯಾರೂ ತಾವು ಸೀರಿಯಸ್ ಆಗಿ ತೆಗೆದುಕೊಂಡು ಹೋಗಬೇಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ಇಮಿಡಿಯೇಟಾಗಿ ಅದನ್ನ ಚೇಂಜು ಮಾಡಿಸಿದ್ದೀವಿ, ರೀಪೋಸ್ಟು ಆಗಿದೆ.
ನಿಮ್ಮ ಆಸೆ ಕೂಡ ಅದೇ ಇತ್ತು.
ಇದು ಅವ್ರ ಬಯಕೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂಥ ಜನರ ಬಯಕೆ ಇದೆ. ಅದಕ್ಕಾಗಿ ಹೈಕಮಾಂಡ್ ಅವ್ರು ಏನು ನಿರ್ಧಾರ ತೆಗೆದುಕೊಳ್ತಾರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ನಾವು ಅವ್ರಿಗೆ ಒಂದು ಅವಕಾಶ ಸಿಗಲಿ ಅಂತ ಆಸೆ ಪಡ್ತೀವಿ. ಅದು ಹೈಕಮಾಂಡ್ ಅವ್ರದ್ದಿದೆ. ಹೈಕಮಾಂಡ್ ಅವ್ರು ಏನು ಹೈಕಮಾಂಡ್ ಅವ್ರದ್ದು ಏನು ಡಿಸಿಷನ್ ಇರುತ್ತೆ ಅದಕ್ಕೆ ಇಬ್ಬರು ನಾಯಕರು ಬದ್ಧರಾಗಿರ್ತಾರೆ. ಇದೊಂದು ಟೈಪಿಂಗ್ ಎರರು, ಇದನ್ನು ಇಲ್ಲಿಗೆ ಈ ವಿಷಯವನ್ನು ಬಿಟ್ಬಿಡಿ ಅಂತ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೋತೇನೆ.
ನಾನು ಆದಂಥ ತಪ್ಪಿಗೆ ನಾನು ವ್ಯಥೆಯನ್ನು ವ್ಯಕ್ತಪಡಿಸ್ತೀನಿ. ಯಾಕೆ ಅಂತಂದರೆ ನಾವು ಪೋಸ್ಟ್ ಮಾಡೋದಿಲ್ಲ, ಹ್ಯಾಂಡ್ಲರ್ಸ್ ಇರ್ತಾರೆ. ಅವ್ರು ಪೋಸ್ಟ್ ಮಾಡುವಂಥ ಸಂದರ್ಭದಲ್ಲಿ ಅಚಾತುರ್ಯ ಆಗಿದೆ. ಅಚಾತುರ್ಯನೂ ತಪ್ಪೆ. ಅದನ್ನು ಒಂದು ನಿಮಿಷ, ಅದನ್ನು ನಾನು, ಯಾಕಂದರೆ ನಾನು ಮೊದಲಿನಿಂದನೂ ಹೇಳ್ತೀನಿ, ಪಕ್ಷದ ಶಿಸ್ತಿನ ಸಿಪಾಯಿ ಅಂತ. ಆ ತಪ್ಪನ್ನು ನಾನು ತಪ್ಪಂತಲೇ ಹೇಳಲಿಕ್ಕೆ ಬಯಸ್ತೀನಿ. ತಮ್ಮೆಲ್ಲರ ಎದುರುಗಡೆನೂ ಕೂಡ ನಾನು ಅದನ್ನು ಒಪ್ಕೊಳ್ತೀನಿ. ನಾನು ನೋಡೇ ಇರಲಿಲ್ಲ ಅದನ್ನು. ನನ್ನ ತಮ್ಮ ನೋಡಿ, ಅಕ್ಕ ಹಿಂಗಾಗಿದೆ, ನಾನು ಇಮಿಡಿಯೇಟ್ ಚೇಂಜ್ ಮಾಡಿಸಿದ್ದೀನಿ ಅಂತ ನನ್ನ ತಮ್ಮ ಸ್ವಂತ ನನಗೆ ಹೇಳಿದಾಗ ನಾನು ಮತ್ತೆ ಅದನ್ನು ಓಪನ್ ಮಾಡಿ ನೋಡಿದಾಗ ಅಲ್ಲಿವರೆಗೆ ಚೇಂಜ್ ಆಗಿತ್ತು. ಬಟ್ ಆಗಿರೋ ತಪ್ಪಿಗೆ ಅದು ಅಚಾನಕ್ ಆಗಿರೋದು. ಯಾಕಂದರೆ
ಅಕ್ಕ ತಮ್ಮ ಇಬ್ಬರಲ್ಲೂ ಒಂದು ಮನವಿ ನಮ್ಮ ಕಡೆಯಿಂದ, ನನ್ನ ಕಡೆಯಿಂದ. ಹ್ಯಾಂಡ್ಲರ್ಗಳು ಹ್ಯಾಂಡ್ಲರ್ಗಳು ಅನ್ಬೇಡಿ, ಸೋಷಿಯಲ್ ಮೀಡಿಯಾ ಮ್ಯಾನೇಜರ್ಗಳು ಅನ್ಕಳಿಬೇಕಿದ್ರೆ. ಹ್ಯಾಂಡ್ಲರ್ಗಳು ಡ್ರಗ್ ಪೆಡ್ಲರ್ಗಳಿಗೆ, ಭಯೋತ್ಪಾದಕರಿಗೆ ಇರ್ತಾರೆ. ತಾವು ಗೌರವಾನ್ವಿತ ರಾಜಕಾರಣಿಗಳು, ನಮ್ಮ ಸೋಷಿಯಲ್ ಮೀಡಿಯಾ ಮ್ಯಾನೇಜ್ ಮಾಡುವಂಥವರು ಅಂತ ಅನ್ನಿ ಬೇಕಿದ್ರೆ ನಡೆಯುತ್ತೆ. ಈ ಮಧ್ಯದಲ್ಲಿ ಸಿದ್ದರಾಮಯ್ಯನವರ ಬಣದಿಂದ ಒಂದು ಪ್ರಯತ್ನ ಆರಂಭದಿಂದಲೂ ನಡೀತಿತ್ತು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯುವ ಅನಿವಾರ್ಯ ಸನ್ನಿವೇಶ ಸೃಷ್ಟಿಯಾದರೆ ಮುಖ್ಯಮಂತ್ರಿ DK ಶಿವಕುಮಾರರನ್ನು ಹೊರತುಪಡಿಸಿ ಬೇರೆಯವರು ಯಾರಾದರೂ ಆಗಲಿ, ಬೇರೆಯವರು ಯಾರಾದರೂ ಆಗಲಿ ಅನ್ನೋದಕ್ಕಿಂತ ದಲಿತರೊಬ್ಬರಾಗಲಿ, ಅಹಿಂದ ಸಮುದಾಯದವರು ಆಗಲಿ ಅನ್ನುವ ಕೂಗೆಬ್ಬಿಸಬೇಕು ಅನ್ನೋ ಪ್ರಯತ್ನ ನಡೀತಾ ಇತ್ತು. ಆದರೆ DK Shivakumar ಅವರು ಆರಂಭದಿಂದಲೂ ಅದಕ್ಕೊಂದು ಕೌಂಟರ್ ಕೊಡ್ತಾ ಬಂದರು ಅಂತ ಅನಿಸುತ್ತೆ. ಈಗ ಸಿದ್ದರಾಮಯ್ಯನವರು ಕೆಳಗಿಳಿದ್ರೆ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನುವ ಪ್ರಶ್ನೆ ತುಂಬ ಜನರಲ್ಲಿ ಇಲ್ಲ. ಸಿದ್ದರಾಮಯ್ಯನವರು ಕೆಳಗಿಳಿತಾರಾ? ಯಾವಾಗ ಇಳಿತಾರೆ? DK Shivakumar ಅವರು ಯಾವಾಗ CM ಆಗ್ತಾರೆ? ನರೇಶನನ್ನು ಅಷ್ಟರ ಮಟ್ಟಿಗೆ ಮಾಡುವಲ್ಲಿ DK Shivakumar ಅವರು ಯಶಸ್ವಿಯಾಗಿದ್ದಾರೆ. ಈಗಲೂ ಮತ್ತೆ ಅಲ್ಲಿ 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 ಈಗ ನೋಡಿ, BK Hariprasad ಅವರು ಹೇಳಿದ್ರು, ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯನವರು ಉತ್ತರಾಧಿಕಾರಿ ಆದರೆ ಸಂತೋಷ ಅಂತ. KN Rajanna ಅಂತೂ ಮೊದಲಿಂದ ಹೇಳ್ತಾ ಬಂದಿದ್ದಾರೆ, ಸಿದ್ದರಾಮಯ್ಯನವರು ಕೆಳಗಿಳಿದ್ರೆ ಪರಮೇಶ್ವರ್ CM ಆಗಬೇಕು ಅಂತ. ಭೈರತಿ ಸುರೇಶ್ ಹೇಳಿದ್ರು, Siddaramaiah is the king, king is still alive. ಅವರೇ ಅದನ್ನು ಸ್ಪಷ್ಟಪಡಿಸಬೇಕು, ತಮ್ಮ ಉತ್ತರಾಧಿಕಾರಿ ಯಾರು ಅನ್ನೋದನ್ನು ಅವರೇ ಸ್ಪಷ್ಟಪಡಿಸಬೇಕು ಅಂದರು. ಕೇಳಿಸ್ಕೊಳ್ಳಿ.
ಸತೀಶ್ ಜಾರಕಿಹೊಳಿ ಅವರು ನಿರಂತರವಾಗಿ ಅಹಿಂದ ಪರ ಧ್ವನಿ ಎತ್ತವರು, ಮೌಢ್ಯ ಮತ್ತು ಮೂಢನಂಬಿಕೆಯ ವಿರುದ್ಧ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥವ್ರು, ದುರ್ಬಲ ವರ್ಗದವ್ರ ಬಗ್ಗೆ ಕಾಳಜಿ ಇಟ್ಕೊಂಡಿರೋರು. ಅವರು ಹೋರಾಟ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ.
ಸಿದ್ದರಾಮಯ್ಯ ಉತ್ತರಾಧಿಕಾರಿ ಅಂತ ಚರ್ಚೆ ನಡೀತಾ ಇದೆ.
ಭಾರಿ ಸಂತೋಷ ಅಲ್ವಾ? ಯಾರಾದರೂ ಉತ್ತರಾಧಿಕಾರಿ ಬೇಕು, ಭಾಳ ಸಂತೋಷ.
ನೋಡಿ, ಅದು ಹರಿಪ್ರಸಾದ್ ಅವ್ರದ್ದು ಅಭಿಪ್ರಾಯ. ಅವರು ಸೀನಿಯರ್ ಲೀಡ್ರ್ ಇದ್ದಾರೆ. ಈ ಹಿಂದೆ ನಾಯಕತ್ವ ಸಿದ್ದರಾಮಯ್ಯನವ್ರ ನಂತರ ಯಾರು ಅಂತ ಸಿದ್ದರಾಮಯ್ಯ ಸಾಹೇಬ್ರು ಹೇಳ್ಬೇಕು. Because ಈಗ ಇದಾರಲ್ಲ ಸಿದ್ದರಾಮಯ್ಯ ಸಾಹೇಬರು, ಕಿಂಗ್ is alive. King ಇಲ್ಲ ಅಂದವಾಗ ಅದು ಪ್ರಶ್ನೆ. ಅಂದರೆ ಪ್ರಜಾಪ್ರಭುತ್ವದಲ್ಲಿ ಕಿಂಗ್ ಅಂತ ಉಪಯೋಗಿಸ್ಬಾರ್ದು. Leader is there, leader is there. Leader ಇಲ್ಲ ಅಂದಾಗ ನಮಗೆ ಆ ಪ್ರಶ್ನೆ ಉದ್ಭವ ಆಗ್ತದೆ. ಪ್ರಸ್ತುತ ನಮ್ಮ ನಾಯಕರು ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯನವರು ತೀರ್ಮಾನ ಮಾಡ್ತಾರೆ, ಕಾಂಗ್ರೆಸ್ ಪಾರ್ಟಿ ತೀರ್ಮಾನ ಮಾಡ್ತದೆ ಯಾರನ್ನ ಯಾರು ಮುಂದುವರಿಸ್ಬೇಕು ಅಂತ.
ಇದಕ್ಕೆಲ್ಲ ಹೈಕಮಾಂಡ್ ತೀರ್ಮಾನ ಅಂತಿಮ. ಹೈಕಮಾಂಡ್ ತೀರ್ಮಾನದವರೆಗೂ ನಿಮಗೂ ಏನಾದರೂ ಮಸಾಲೆ ಬೇಕಲ್ಲ, ಹೈಕಮಾಂಡ್ ಏನು ಹೇಳಬೇಕೆಲ್ಲ ಹೇಳಿದೆ. ಇವ್ರ ಉತ್ತರ ಮತ್ತು ಪ್ರತ್ಯುತ್ತರಗಳು ಬರ್ತಾ ಇರುತ್ತೆ. ಯಾವ ಕಾರ್ಯಕರ್ತರಿಗೂ ಗೊಂದಲ ಇಲ್ಲ, ಯಾವ ನಾಯಕರಿಗೂ ಗೊಂದಲ ಇಲ್ಲ.
ನಿಮಗೂ ಏನಾದ್ರು ಮಸಾಲೆ ಬೇಕಲ್ಲ ಅಂತಾರೆ BK Hariprasad ಅವರು. ಹೌದು ಸ್ವಾಮಿ, ನಮಗೆ ಮಸಾಲೆ ಬೇಕು, ನೀವು ಕೊಡ್ತಾ ಇರಿ, ನೀವು ಸಪ್ಲೈ ಮಾಡ್ತಾ ಇರಿ ಮಸಾಲೆನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.